ಅವ್ರಿಗೆ ಸರಾಯಿ ಹಂಚಿದ್ದೀನಿ ನಾನು, ಸರಾಯಿ ಹಂಚಿದ್ದೀನಿ ನಾನು.
ಆ ಕಡೆ ಹೇಳು, ಆ ಕಡೆ ಹೇಳಲ್ಲಿ. ಸಾರಾಯಿ ಹಂಚಿದ್ಯಾ ನೀನು ಸಾಹೇಬ್ರಿಗೆ?
ಅವ್ರಿಗೆ ಸರಾಯಿ ಹಂಚಿದ್ದೀನಿ ನಾನು, ಸರಾಯಿ ಹಂಚಿದ್ದೀನಿ ನಾನು.
ಆ ಕಡೆ ಹೇಳು, ಆ ಕಡೆ ಹೇಳಲ್ಲಿ. ಸಾರಾಯಿ ಹಂಚಿದ್ಯಾ ನೀನು ಸಾಹೇಬ್ರಿಗೆ?
ಅವ್ರಿಗೆ ಸರಾಯಿ ಹಂಚಿದ್ದೀನಿ ನಾನು, ಸರಾಯಿ ಹಂಚಿದ್ದೀನಿ ನಾನು.
ಆ ಕಡೆ ಹೇಳು, ಆ ಕಡೆ ಹೇಳಲ್ಲಿ. ಸಾರಾಯಿ ಹಂಚಿದ್ಯಾ ನೀನು ಸಾಹೇಬ್ರಿಗೆ?
ಅವ್ರಿಗೆ ಸರಾಯಿ ಹಂಚಿದ್ದೀನಿ ನಾನು, ಸರಾಯಿ ಹಂಚಿದ್ದೀನಿ ನಾನು.
ಆ ಕಡೆ ಹೇಳು, ಆ ಕಡೆ ಹೇಳಲ್ಲಿ. ಸಾರಾಯಿ ಹಂಚಿದ್ಯಾ ನೀನು ಸಾಹೇಬ್ರಿಗೆ?
ನೋಡ್ರಿ ಸರ್,
ನಾನು ಮಾತಾಡಿದಿಷ್ಟೇ. 100 ರುಪೀಸ್ ಕೊಟ್ಟೆ ನಾನು. 100 ರುಪೀಸ್ ಕೊಟ್ಟಾಗ ನೀ ಏನ್ ಹೇಳ್ದೆ? ಚೇಂಜ್ ಕೊಡು ಅಂದೆ. ಚೇಂಜ್ ಕೊಟ್ಟಾಗ ನಾನು 30 ರೂಪಾಯಿ ಕೊಟ್ಟೆ. 30 ರೂಪಾಯಿ ಕೊಟ್ಟಾಗ ಮತ್ತೆ 4 ರೂಪಾಯಿ ಕೊಡು ಅಂದೆ.
ಕೊಡ್ರಿ ಅಂದೆ.
ಅದಕ್ಕೆ ನಾನೇನ್ ಹೇಳ್ದೆ ಅಂದ್ರೆ, ನಿಮ್ ಬಿಹೇವ್ ಸರಿ ಇಲ್ಲ, ಸಚಿವರ ಗಮನಕ್ಕೆ ತರ್ತೀನಿ ಅಂದ್ರೆ, ಸಚಿವರು ನಾನೇ ಗೆಲ್ಸಿರೋದು, ನಾನೇ ಓಟ್ ಹಾಕಿರೋದು, ನಾವು ಓಟ್
ಅವ್ರಿಗೆ ಸರಾಯಿ ಹಂಚಿದ್ದೀನಿ ನಾನು, ಸರಾಯಿ ಹಂಚಿದ್ದೀನಿ ನಾನು.
ಆ ಕಡೆ ಹೇಳು, ಆ ಕಡೆ ಹೇಳಲ್ಲಿ. ಸಾರಾಯಿ ಹಂಚಿದ್ಯಾ ನೀನು ಸಾಹೇಬ್ರಿಗೆ? ನಿನ್ನಿಂದ ಅವ್ರಿಗೆ ಒಳ್ಳೆ ಹೆಸರು ಹಾಳಾಗ್ತಾ ಇದೆ.
ಸರ್, ಇರ್ಲಿ ಬಿಡಿ ಸರ್.
ಇಲ್ಲಿ ಎಲ್ಲ ಎಷ್ಟು ದುರಂಕಾರವಾಗಿ ಮಾತಾಡ್ತಾರೆ ನೋಡು.
ಸರ್, ನಮ್ದು ಡ್ಯೂಟಿ ಟೆನ್ಷನ್.
ಭಾರಿ ದುರಂಕಾರವಾಗಿ ಮಾತಾಡ್ತಾ ಇದೀಯಾ.
ಸರ್, ನಮ್ ಟೆನ್ಷನ್.
ಸಾಹೇಬ್ರ ಬಗ್ಗೆ ನಿನ್ಗೆ ಗೊತ್ತಿಲ್ಲ ನಿನಗೆ, ನಮ್ಮ ಬಗ್ಗೆನೂ ನಿನ್ಗೆ ಗೊತ್ತಿಲ್ಲ ನಿನಗೆ, ಅರ್ಥ ಆಯ್ತಾ? ಬಹಳ ನ್ಯೂಸನ್ಸ್ ಮಾಡ್ತೀಯ. ಆಮೇಲೆ ಅಲ್ಲಿ ಟಿಕೆಟ್ ಹರಿಯುವಾಗ ಪಬ್ಲಿಕ್ ಅಲ್ಲಿ ಎಷ್ಟು ನ್ಯೂಸನ್ಸ್ ಮಾಡ್ತೀಯ ನೀನು?
ನಾನೇನು ಮಾತಾಡಿ
ಏನು ನಿಮ್ಮ ಅಪ್ಪನ ಬಸ್ ತರ ಕೂಗಾಡೋದು? ಪಬ್ಲಿಕ್ ಬಸ್ ರೀ ಅದು. ಪಬ್ಲಿಕ್ ಸರ್ವೆಂಟ್ ಹೆಂಗಿರ್ಬೇಕು ನೀನು? ನಿಮ್ಮ ಅಪ್ಪನ ಬಸ್ ತರ ಕೂಗಾಡ್ತೀಯಲ್ಲ ನೀನು. ಸಾರ್ವಜನಿಕರದ್ದು ಅದು. ಸಾರ್ವಜನಿಕರಿಗೆ ಹೆಂಗಿರ್ಬೇಕು ನೀನು? ರೌಡಿ ತರ ಬಿಹೇವ್ ಮಾಡ್ತಾನೆ.
ನಾನು ಅವ್ರ ಸಾರ ಇವತ್ತಿದ್ದೀನಿ ಎಲೆಕ್ಷನ್.
ಎಲ್ಲರೂ ಬೆಳೆದಿರೋ ರಾಮಲಿಂಗಾರೆಡ್ಡಿ ಅವರು ಒಬ್ಬ ಮುಖ್ಯಮಂತ್ರಿ
ಹೋಗಿ ಮತ್ತೆ ಆಡಿಯೋ ಬರಲ್ಲ.
ಅಲ್ಲಪ್ಪ, ನೀನ್ ಬಸ್ಸಲ್ಲಿ ಮಾತಾಡ್ತಾ ಎಷ್ಟು ಜನ ಎಲ್ಲ ಮಾತಾಡ್ಬಾರ್ದು. ಅವರು ಒಳ್ಳೆ ಮಂತ್ರಿ ಅವರು. ಈ ದಿನ ಚಂದಾಪುರದಿಂದ ಆನೇಕಲ್ಗೆ ನಾನು ಬಸ್ಸಲ್ಲಿ ಬಂದೆ. ಈ ದಿನ ನನ್ನ ಕಡೆ 100 ರೂಪಾಯಿ ಇತ್ತು. ಅದನ್ನು ಕಂಡಕ್ಟ್ರು ಹೊನ್ನಪ್ಪ ಅನ್ನೋರಿಗೆ ನಾನು 100 ರೂಪಾಯಿನ ಕೊಟ್ಟಾಗ ಆತ ಚಿಲ್ಲರೆ ಇಲ್ಲ ಅಂತ ಹೇಳ್ದ. ಆಯಿತು ಸರ್ ಅಂತೇಳಿ ನಾನು 30 ರೂಪಾಯಿ ಕೊಟ್ಟೆ. 24 ರೂಪಾಯಿ ಟಿಕೆಟು. 30 ರೂಪಾಯಿ ಕೊಟ್ಟಾಗ ಸರು ಮತ್ತೆ 4 ರೂಪಾಯಿ ಕೊಡಬೇಕು ಅಂದ. 4 ರೂಪಾಯಿ ಇಲ್ಲಪ್ಪ, 30 ರೂಪಾಯಿ ಕೊಟ್ಟಿದ್ದೀನಿ ಅಂತ ಹೇಳಿದೆ. ಆಮೇಲೆ ಭಾಳ ಏರು ಧ್ವನಿಯಲ್ಲಿ ಮಾತಾಡ್ದ. ನಾನು ಇದ್ಕೊಂಡು, ನೋಡಪ್ಪ ಈ ರೀತಿಯಾಗಿ ಮಾತಾಡಬಾರ್ದು, ಇದನ್ನು ಸಚಿವರ ಗಮನಕ್ಕೆ ತರಬೇಕು, ನೀನು ಬಿಹೇವ್ ಸರಿಯಿಲ್ಲ, ಸಾರ್ವಜನಿಕರ ಹತ್ರ ಭಾಳ ಸ್ಮೂತಾಗಿ ಬಿಹೇವ್ ಮಾಡಬೇಕು, ನಮ್ಮಂಥವ್ರ ಹತ್ರ ನೀ ಈ ರೀತಿಯಾಗಿ ಮಾತಾಡ್ತೀನಿ, ಬೇರೊಬ್ಬರ ಹತ್ರ ಹೆಂಗೆ ಮಾತಾಡ್ಬೋದು ಅಂತೇಳಿದೆ. ಆವಾಗ ಆತು ಭಾಳ ಸಚಿವರ ಬಗ್ಗೆ ಕೂಡ ಭಾಳ ಕೀಳಾಗಿ ಮಾತಾಡಿದ್ದಾನೆ. ಆತನ ಹೆಸರು ಹೊನ್ನಪ್ಪ ಅಂತೇಳಿ, ಡಿಪೋ ನಂಬರು 3, ಆತನ ಬ್ಯಾಡ್ಜ್ ನಂಬರು 6875 356 M18. ನನ್ನ ಒತ್ತಾಯ ಏನಂತ ಹೇಳಿದ್ರೆ, ಇಂಥ ಅಯೋಗ್ಯರನ್ನು ಈ ಕೂಡಲೇ ಸಸ್ಪೆಂಡ್ ಮಾಡಬೇಕು ಅಂತ ಒತ್ತಾಯವನ್ನು ಮಾಡ್ತಾಯಿದ್ದೀನಿ. ಅದೇ ರೀತಿಯಾಗಿ ಶಾಂತಿನಗರದ ಘಟಕದಲ್ಲಿ ದೂರನ್ನು ಕೊಡ್ತಾಯಿದ್ದೀನಿ. ಯಾಕೆ ಇಂಥ ಓಪ್ಲೆಸ್ಗಳನ್ನು ತೆಗಿಬೇಕು ಅಂದರೆ, ಇಂಥವರಿಂದ ನಮ್ಮ ಏನು BMTCಗೆ ಆದಾಯ ಬರೋ ಕೂಡ ಕಾರಣ ಇವರೇ ಆಗಿರ್ತಾರೆ. ಜೊತೆಗೆ ಸಚಿವರನ್ನು ಕೂಡ ತುಚ್ಛವಾಗಿ ಕಂಡಿರ್ತಕ್ಕಂಥ ಹೊನ್ನಪ್ಪನ್ನು ಈ ಕೂಡಲೇ ಸಸ್ಪೆಂಡ್ ಮಾಡಬೇಕು ಅಂತೇಳಿ ಸಚಿವರಿಗೂ ಮನವಿ ಕೊಡ್ತಾನೆ. ಮತ್ತು ಈತನಿಗೆ ಇನ್ನು ಮುಂದೆ ಏನಾದರೂ ನಮ್ಮ ಸಚಿವರ ಬಗ್ಗೆ ಬಸ್ಸಲ್ಲಿ ಮತ್ತು ಬೇರೆ ಕಡೆ ಎಲ್ಲ ಮಾತಾಡಿದರೆ ನಾವು ಬೇರೆ ರೀತಿಯಲ್ಲೇ ಆತನಿಗೆ ಶಿಕ್ಷೆಯನ್ನು ಕೊಡ್ತೇನೆ. ಹಾಗಾಗಿ ಈ ಆತನು ಡ್ಯೂಟಿಯಲ್ಲಿರೋದ್ರಿಂದ ನಾನು ಕಾನೂನು ಪ್ರಕಾರವಾಗಿ ಆತನಿಗೆ ಕ್ರಮ ತೆಗೆದಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ನಾನಾದರೂ ಮಾಧ್ಯಮದ ಮುಖಾಂತರ ಏನಂದರೆ, ಇವತ್ತು ಸಾರ್ವಜನಿಕವಾಗಿ ನಾವು ಏನು ಹಣ ಕೊಟ್ಟು ಹೋಗ್ತಕ್ಕಂಥ ಈ ಕಂಡಕ್ಟರ್ಗಳು ಕೆಲವರು ಭಾಳ ಜನ ಒಳ್ಳೆಯವರು ಇರ್ತಾರೆ, ಕೆಲವರು ತುಂಬ ದುರಹಂಕಾರವಾಗಿ ಸಾರ್ವಜನಿಕರ ಹತ್ರ ಕೆಟ್ಟದಾಗಿ ನಡ್ಕೊತಕ್ಕಂಥವ್ರನ್ನ ಇಂಥವ್ರನ್ನು ಇನ್ನು ಮುಂದಿನ ದಿನಗಳಲ್ಲಿ ಇಲಾಖೆ ಇಂಥವ್ರನ್ನ
ಯಾಕಪ್ಪ?
ದಯಮಾಡಿ ಕೆಲಸದಿಂದ ತೆಗೆದ್ರೆ ಭಾಳ ಜನಕ್ಕೆ ನಿರುದ್ಯೋಗವಾಗಿ ತಾಳ್ತಾ ಇದ್ದಾರೆ.
ಒಂದು 5 ನಿಮಿಷ ಇರೋಕ್ಕಾಗಲ್ಲ?
ಇಂಥ ಅಯೋಗ್ಯರನ್ನ, ಇಂಥ ಲೋಪರ್ಗಳನ್ನ ದಯಮಾಡಿ ಅಮಾನತ್ ಮಾಡಿ ಸಸ್ಪೆಂಡ್ ಮಾಡಬೇಕು ಅಂತ ನನ್ನ ಒತ್ತಾಯ.